ನಮಸ್ತೆ ವೀಕ್ಷಕರೇ, ನಮ್ಮ ದೇಶದ ಬೆನ್ನೆಲುಬು ನಮ್ಮ ರೈತರು. ಆದ್ರೆ ನಮ್ಮ ಸಮಾಜದಲ್ಲಿ ಇತ್ತೀಚಿನ ದಿನಗಳಲ್ಲಿ ಸ್ವಾರ್ಥ ಅನ್ನೋದು ಜಾಸ್ತಿ ಆಗ್ತಾ ಇದೆ. ಕಷ್ಟಪಟ್ಟಂತ ವ್ಯಕ್ತಿಗಳಿಗೆ ಪ್ರತಿಫಲ ಸಿಗೋದು ಬಹಳಷ್ಟು ಕಡಿಮೆ. ಈ ಸಮಾಜದಲ್ಲಿ ಕೆಟ್ಟ ಜನ, ಕೆಟ್ಟ ಹುಳುಗಳು, ಕೆಟ್ಟ ಮನಸ್ಥಿತಿ ಇರುವಂತ ಮನುಷ್ಯರು ಹೆಚ್ಚಾಗ್ತಿದ್ದಾರೆ. Technology ಬೆಳೆದಷ್ಟು ಅವಿದ್ಯಾವಂತರು ಜಾಸ್ತಿ ಆಗ್ತಾ ಇದ್ದಾರೆ. ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ,
ಕೊಟ್ಟಿದ್ದೀವಿ ರೀ.
ಹಾಂ,
ಬರ್ಗೋಡ್ದಂದ್ರೆ ಸುಟ್ಟು ಸುಟ್ಟು ಇದಾಗಿತ್ತು ರೀ.
ಯಾವಾಗ ನೋಡಿದ್ರಿ ಇದನ್ನು ನೀವು?
ನಾವು ಬೆಳಿಗ್ಗೆ ನೋಡೇವ್ರಿ, ಮಿಷನ್ ತಂದು ಹೊಳ್ಳಿ ಹೋದೇವ್ರಿ.
ಮಿಷನ್ ತೊಗೊಂಬಂದ್ಕಾರ ಮಿಷನ್ ಹಾಕ್ಸಕ್ಕೆ ಬಂದಿದ್ರಿ?
ಮಿಷನ್ ಹಾಕ್ಸಕ್.
ಇಲ್ಲಿ ಒಬ್ಬ ರೈತ ಸಾಕಷ್ಟು ಕಷ್ಟಪಟ್ಟು ಬೆಳೆದಂತ ಕಡಲೆ ಬೆಳೆಗೆ ಇನ್ಯಾರೋ ಬಂದು ಬೆಳೆಯನ್ನ ನೋಡಿ ಸಹಿಸಲಾರದೆ ಬೆಳೆದು ನಿಂತಿರುವಂತ ಬೆಳೆಗೆ ಬೆಂಕಿ ಇಟ್ಟು ಹೋಗಿದ್ದಾನೆ. ಇಂಥ ಕೆಟ್ಟ ಮನಸ್ಥಿತಿ ಇರುವಂತ ಜನರು ನಮ್ಮ ಸಮಾಜದಲ್ಲಿ ನಮ್ಮೊಡನೆ ಇನ್ನ ಜೀವಂತವಾಗಿ ಇದ್ದಾರೆ ಅಂದ್ರೆ ಎಷ್ಟು ಅಸಹ್ಯಕಾರಿಯಲ್ಲ. ತಿನ್ನುವಂತ ಅನ್ನಕ್ಕೆ ಕಲ್ಲಾಕಿದಂತೆ ವರ್ಷಗಟ್ಟಲೆ ನೂರಾರು ಕನಸುಗಳನ್ನ ಕಟ್ಟಿ ಕಷ್ಟಪಟ್ಟು ಬೆಳೆದಂತ ಬೆಳೆಗೆ ಬೆಂಕಿ ಇಡುವಷ್ಟು ನೀಚರಾಗ್ಬಿಟ್ರ ನಮ್ಮ ಜನ ಅನ್ಸುತ್ತೆ. ಬನ್ನಿ, ಆ ರೈತರ ಗೋಳುಗಳನ್ನ ಹೇಗಿದೆ ಅಂತ ನೀವೇ ನೋಡಿ.
ನಮಸ್ಕಾರ ಎಲ್ಲರಿಗೆ. ಇದು ಧಾರವಾಡ ಜಿಲ್ಲಾ ಧಾರವಾಡ ತಾಲೂಕು ಈ ಹಾರೋಬೆಳವಡಿ ಗ್ರಾಮದಾಗ ಆಗಿದ್ರಿ. ಇದು ಕಡ್ಲಿ ಕುಟ್ರಿಗೆ ಉರಿ ಹಚ್ಚಿ ಬೆಂಕಿ ಹಚ್ಕಾರ ಸುಟ್ಟಕಾರ ಹೋಗ್ಯಾರ ಇವ್ರು. ಯಾರಂತ ಗೊತ್ತಿಲ್ಲ. ಇದ್ರ ಬಗ್ಗೆ ಅವ್ರ ಹೊಲದ ಮಾಲಕರು ಅದಾರ, ಅವ್ರನ್ನ ವಿಚಾರ ಮಾಡೋಂತಾಡ್ರಿ. ನಿಮ್ಮ ಹೆಸರು?
ನಮ್ಮ ಹೆಸರು ಸಿದ್ದವ್ರಿ.
ಏನಾಗೈತ್ರಿ ಇದಕ್ಕ?
ನಾವು ಮೊನ್ನೆ ಬಂದ ಕಿತ್ತು ಹೋಗಿದ್ದೀವಿ, ಕಿತ್ತು ಕುಟ್ರಿ ಹಾಕಿ ಹೋಗಿದ್ದೀವಿ ರೀ.
ಹಾಂ ರೀ.
ಇವತ್ತು ನಾವು ಮಿಷನ್ಗೆ ಹಾಕಿಸ್ಬೇಕಂತೇಳಿ ಬೆಳಿಗ್ಗೆ ನಮ್ಮ ಮನೆಯವ್ರ ಕಳಿಸ್ಕೊಟ್ಟಿದ್ದೀವಿ ರೀ.
ಹಾಂ,
ಬರ್ಗೋಡ್ದಂದ್ರೆ ಸುಟ್ಟು ಸುಟ್ಟು ಇದಾಗಿತ್ತು ರೀ.
ಯಾವಾಗ ನೋಡಿದ್ರಿ ಇದನ್ನು ನೀವು?
ನಾವು ಬೆಳಿಗ್ಗೆ ನೋಡೇವ್ರಿ, ಮಿಷನ್ ತಂದು ಹೊಳ್ಳಿ ಹೋದೇವ್ರಿ.
ಮಿಷನ್ ತೊಗೊಂಬಂದ್ಕಾರ ಮಿಷನ್ ಹಾಕ್ಸಕ್ಕೆ ಬಂದಿದ್ರಿ?
ಮಿಷನ್ ಹಾಕ್ಸಕ್ ಬಂದಿದ್ರಿ, ಹೊಳ್ಳಿ ಹೋಗ್ಯಾವ್ರಿ. ಯಾರು ಮಾಡ್ಯಾರ ಅಂತೂ ನಮ್ಗೆ ಗೊತ್ತಿಲ್ಲ ರೀ.
ಎಷ್ಟು ದಿನ ಆಗಿತ್ತು ರೀ ಕಿತ್ತು ಇದನ್ನು?
ಈಗ 3 ದಿನ ಆತ್ರಿ ಇದನ್ನ ಕಿತ್ತು.
ಕಿತ್ತು 3 ದಿವಸ ಆಗಿತ್ತು ರೀ.
ಹ್ಞೂ ರೀ.
ನೋಡ್ರಿ, ಏನಾರ ಕಿತ್ತು ಗುಂಪಿ ಹಾಕಿ ಹೋಗ್ಯಾರ ಅವ್ರು. ಹಾಕಿ ಹೋಗಿದ್ದಕ್ಕೆ ಅದನ್ನು ಯಾರೋ ಬಂದ್ಕಾರ ಸುಟ್ಟಕಾರ ಹೋಗ್ಯಾರ. ಕೆಳಗಿನ ಪಾರ್ಟ್ಸ್ ಅದಕ್ಕೆ ಸುಟ್ಟೋಗೈತೆ ನೋಡ್ರಿ. ಇದು ಹೊಲ ಇಷ್ಟ ಏನ್ರಿ ನಿಮ್ದು? ಮತ್ತೆ ಹೊಲ ಐತ್ರಿ?
ಇಲ್ರಿ, ಇದೇ 2 ಎಕರೆ ಹೊಲ ರೀ ನಮ್ದು. ಇದೇ 2 ಎಕರೆ ಹೊಲದ ಮೇಲೆ ನಮ್ಮ ಜೀವನ ರೀ, ಗಂಡ ಹೆಂಡ್ತಿದು. ನಾವು ಸಾಲ ಸಮದ ಮಾಡ್ಕ್ಯಾರ ನಾವು ಇದಕ್ಕೆ ಬರ್ತತ ಅಂತೇಳಿ ನಾವು ಇದನ್ನ ಮಾಡೇವ್ರಿ. ಮತ್ತು ಇದನ್ನ ಹಿಂಗೆ ಮಾಡ್ಯಾರ ಅಂದ್ರೆ ನಮ್ಮ ಜೀವನ ಹೆಂಗೆ ನೋಡ್ರಿ.
ಇದು 2 ಎಕರೆ ಏನ್ರಿ ಹೊಲ?
ಇದೇ 2 ಎಕರೆ ರೀ ನಮ್ಮ ಮನೆ ಹೊಲ.
ಹ್ಞೂ. ಎಷ್ಟು ಖರ್ಚು ಮಾಡಿದ್ರಿ?
ಒಂದು 50,000 ರೂಪಾಯಿ ಹೋಗೈತೆ ರೀ ಖರ್ಚು ನಮ್ದು. ಎಲ್ಲ ಕಿತ್ತೂರು ಬಂತ್ರಿ, ರೆಂಟಿ ಎಲ್ಲ ಗಳೆ ಪಳೆ ಒಂದು 50,000 ರೂಪಾಯಿ ನಮ್ದು ಖರ್ಚು ಮಾಡೇವ್ರಿ ನಾವು ಸಾಲ ಮಾಡಿ.
ಹಾಂ, ಗಳೆ ಪಳೆ ಮಾಡ್ಬೇಕಂದ್ರೆ ಒಂದು 50,000 ರೂಪಾಯಿ ಖರ್ಚಾಗಿದ್ರಿ. ಸಾಲ ಮಾಡಿ ಮಾಡಿರಿ?
ಸಾಲ ಮಾಡೇ ಮಾಡೇವ್ರಿ ನಮ್ಮ ಹಂಗೆ.
ಹಾಂ ಹಾಂ. ಮತ್ತೀಗ ಇದು ಸುಟ್ಟಿಂದ ಏನು ಮಾಡೋರು ನೀವು ಈಗ?
ಅದ ಏನು ಪರಿಹಾರ ಮಾಡ್ತೀರ ಮಾಡ್ರಿ ನಮ್ಗೆ ಯಾವುದು ಏನು ಗೊತ್ತಾಗವಲ್ದು.
ನಿಮಗೆ ಯಾರ್ದಾರ ಮ್ಯಾಗ ಇದೈತ್ರಿ ಹಿಂಗೆ ಏನಾರ ಸುಟ್ಟೋಗಿದ್ದ ಹಿಂಗೆ ನಿಮಗೆ ಏನಾರ ಯಾರಾರ ಏನಾರ ಮಾಡಿದ್ದು ಅದು ಐತೇನು ರೀ?
ನಾವು ಎಲ್ಲಿ ನಾವು ಅಲ್ಲಿ ಇರಾರಿ ಮುಳಬಾಗ, ನಮ್ಗೆ ಇಲ್ಲಿ ಭೂಮ್ಯಾಗ ಆಗಿದ್ದು ನಮ್ಗೆ ಏನು ಗೊತ್ತಿಲ್ಲ ರೀ. ನಾವು ಮುಂಜಾನೆ ಬೆಳಿಗ್ಗೆ ಬಂದಾಗ ನಾವು ನೋಡೇವ್ರಿ.
ನಿಮಗೆ ಯಾರೂ ಹೇಳಿಲ್ಲ ರೀ ಹಿಂಗೆ ಸೊ ನಿಮ್ಮ ಗುಂಪಿ ಸುಟ್ಟೈತೆ ಅಂತೇಳಿ ಯಾರೂ ಹೇಳಿಲ್ಲ?
ಯಾರು ಯಾರು ಹೇಳಿಲ್ಲ ರೀ, ನಾವೇ ಬಂದ ನೋಡೇವ್ರಿ ಇದನ್ನ.
ನೀವೇ ಬಂದು ಕಾರ್ ಇಲ್ಲಿ ಹೊಲಕ್ಕೆ ಬಂದು ನೋಡಿದಾಗ ಗೊತ್ತಾಗೈತೆ ರೀ?
ಹ್ಞೂ, ನಾವು ಹೊಲಕ್ಕೆ ಬಂದು ನೋಡಿದಾಗ ಗೊತ್ತಾಗೈತೆ ರೀ ನಮಗೆ.
ಹಾಂ ಹಾಂ. ಎಷ್ಟು ಅಮೌಂಟಿಂದ ಆಕೈತ್ರಿ ಇದು ಕಡ್ಲಿ?
ಒಂದು 2 ಲಕ್ಷ ರೂಪಾಯ್ದು ಆಕಿತ್ತು ರೀ ಇದು ನಮ್ದು ಈಗ.
ಚಲೋ ಐತೇನು ರೀ ಇದು?
ಚಲೋ ಐತ್ರಿ ಇದೆಲ್ಲ ಕಡ್ಲಿ.
ಹಾಂ, ಆಯ್ತು ತಡ್ರಿ. ನೋಡ್ರಿ ಅಣ್ಣ, ಇದು ಧಾರವಾಡ ತಾಲೂಕು, ಧಾರವಾಡ ಜಿಲ್ಲಾ, ಹಾರೋಬೆಳವಡಿ ಗ್ರಾಮದೊಳಗಾಗಿದ್ರಿ ಇದು. ಅದು ನಿನ್ನೆ ರಾತ್ರಿ ಯಾರೋ
ಕಿಡಿಗೇಡಿಗಳು.
ಕಿಡಿಗೇಡಿಗಳು ಬಂದ ಕಾರ್ ಇಲ್ಲಿ ಬೆಂಕಿ ಹಚ್ಚಿ ಕಡ್ಲಿ ಸುಟ್ಟು ಹೋಗ್ಯಾರ ಇದನ್ನ. 2 ಎಕರೆ ಹೊಲದ ಕಡ್ಲಿ ಇದೆ ನೋಡ್ರಿ. ಯಾವ ಯಾವ ಥರ ಸುಟ್ಟು ಕರ್ಕಲಾಗೈತೆ ನೋಡ್ರಿ ಇದಕ್ಕೆ. ಎಲ್ಲ ಬೂದಿಯಾಗಿ ಹೋಗೈತ್ರಿ.
ಹೋಗೈತಿ, ಏನು ಉಳ್ದೇ ಇಲ್ಲ.
ಇದು 2 ಎಕರೆ ಹೊಲದ ಕಡ್ಲಿ ರೀ ಇದು. ಕಡ್ಲಿ ಕುಟ್ರಿಗೆ ಉರಿ ಹಚ್ಚಿ ಹೋಗ್ಯಾರ ನೋಡ್ರಿ. ಕೆಳಗಡೆ ಪಾಟ್ ಇದ್ದಂಥದ್ದು ಸುಟ್ಟು ಹೋಗೈತ್ರಿ ಈಗ.
ಯಾವ ಮುಸುಗಾಗೈತಿ 3000 ರೂಪಾಯಿ ಪಾಟ್.
ಇಂಥ ಕೆಲಸ ಮಾಡಕ್ಕೆ ಅವರು ಹೊಟ್ಟಿಗೆ ಏನು ತಿಂತಿದ್ದಾರೆ ನೋಡ್ರಿ ಏನಾರ. ಎಲ್ಲ ರೈತ ಬಾಂಧವ್ರಿಗೆ ಹುಷಾರು ನೋಡ್ರಿಪ್ಪ. ಕುಟ್ರಿ ಕಡೆ ನಿಮ್ಮ ನಿಮ್ಮ ಕಡ್ಲಿ ಕುಟ್ರಿ ಕಡೆ ನೋಡ್ರಿ, ಇಲ್ಲಿ ಯಾವ ಥರ ಸುಟ್ಟೋಗ್ಯಾರ ನೋಡ್ರಿ. ಅವ್ರ ಮನಸಾರ ಹೆಂಗೆ ಬಂತು ನೋಡ್ರಿ ಇದನ್ನೆಲ್ಲಾಗ. ಹೊಟ್ಯಾಗ ಉರಿ ಬಿದ್ದಂಗೆ ಆಕತ್ರಿ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.